Hassan, July 24. ಹಾಸನದ 80 ಫೀಟ್ ರಸ್ತೆಯ ಹೊಸ ಈದ್ಗಾ ಮತ್ತು ಕಬ್ರಸ್ತಾನ್ ಸ್ಥಳದ ನಿರ್ವಹಣೆ ಬದ್ಧವಾಗಿರುವುದರಿಂದ ಮುಸ್ಲಿಂ ಮುಖಂಡರು ವಕ್ಫ್ ಇಲಾಖೆಗೆ ತ್ವರಿತ ಸಮಿತಿ ರಚನೆಗೆ ಮನವಿಯನ್ನ ಸಲ್ಲಿಸಿದರು. 2 ವರ್ಷಗಳಿಂದ ಸಮಿತಿ ಇಲ್ಲದೆ ನಿರ್ವಹಣೆ ಕಾರ್ಯ ಸ್ಥಗಿತಗೊಂಡಿದ್ದು, ಇದೇ ವೇಳೆ ಮಾತ್ರ ತಾತ್ಕಾಲಿಕ ವ್ಯವಸ್ಥೆ ನಡೆಯುತ್ತಿದೆ. ಸಭೆಯಲ್ಲಿ ಫೈರಸ್ ಪಾಷಾ, ಸೈಯದ್ ಅನ್ಸರ್, ಫಾಜಿಲ್, ಶಫಿವುಲ್ಲಾ, ಸತಾರ್, ಶಿರಾಜ್, ಇರ್ಫಾನ್, ತನ್ವೀರ್ ಸೇರಿ ಹಲವರು ಭಾಗವಹಿಸಿದರು. ಸಮಿತಿ ರಚನೆಯಿಂದ ಧಾರ್ಮಿಕ ಹಾಗೂ ಅಭಿವೃದ್ಧಿ ಕಾರ್ಯ ಸುಧಾರಣೆಯಾಗಲಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಯಿತು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಏನು ಹಾಸನ ನಗರದ ಹೊಸ ಈದ್ಗಾ ಮತ್ತು ಖಬ್ರಸ್ತಾನ್ ಸಮಿತಿಗಳು ರಚನೆಯಾಗಿ ಸುಮಾರು 2 ವರ್ಷದ ಮೇಲಾಯಿತು. ಈ ಸಮಿತಿಗಳು ಸುಮಾರು 24 ತಿಂಗಳಿನಿಂದ ಯಾವುದೇ ರೀತಿಯಲ್ಲೂ ವರ್ಕ್ ಮಾಡ್ತಾ ಇಲ್ಲ. ಅದೇ ರೀತಿ ಈ ಸಮಿತಿಗಳಿಗೆ ಸುಮಾರು 6 ತಂಡಗಳು ಈಗಾಗಲೇ ವಕ್ಫ್ ಅಧಿಕಾರಿಗಳಿಗೆ ತಂಡ ರಚನೆ ಮಾಡಿ ನೀಡಿರ್ತಾರೆ. ಆದರೆ ಯಾವುದೇ ರೀತಿಯಲ್ಲಿ ಇಲ್ಲಿನ ವಕ್ಫ್ ಅಧಿಕಾರಿಗಳು ಆ ತಂಡಗಳನ್ನು ಕರೆದು ಒಂದು ಸಮಿತಿ ರಚನೆ ಮಾಡಿಕೊಟ್ಟಿಲ್ಲ. ಹಾಗಾಗಿ ಈ ಮುಂದಿನ ದಿನಗಳಲ್ಲಿ ನಾವು ಈ ಸಮಿತಿ ರಚನೆಗಾಗಿ ಈಗ ಇವತ್ತು ಈ ದಿನ ಒಂದು ಸಮಿತಿಯನ್ನು ನಾವು ಮತ್ತೆ ಅಧಿಕಾರಿಗಳಿಗೆ ನೀಡಿದ್ದೇವೆ, ಅಧಿಕಾರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿಯಲ್ಲಿ ನಾವು 11 ಜನರ ಒಂದು ತಂಡವನ್ನು ರಚನೆ ಮಾಡಿ ನಾವು ನೀಡಿರುತ್ತೇವೆ. ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ನಾನು ಈ ಮನವಿಯನ್ನು ನಾವು ಬೆಂಗಳೂರಿಗೆ ಕಳಿಸ್ಕೊಡ್ತೀವಿ. ಅಲ್ಲಿಂದ ಅಪ್ರೂವಲ್ ಆಗಬೇಕು. ಅಪ್ರೂವಲ್ ಆದ ನಂತರ ನಾವು ಈ ಒಂದು ಸಮಿತಿಗಳ ಏನು ಅಲ್ಲಿ ಬೈಲ ಏನು ಬರ್ತದೆ ಅದ್ರಂಗೆ ನಾವು ನೆರವೇರಿಸ್ತೇವೆ ಅಂತ ಒಂದು ಮಾತನ್ನು ಕೊಟ್ಟಿದ್ದಾರೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ನಡೆಸಬೇಕಾಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನಾವು ನೀಡ್ತಾ ಇದ್ದೇವೆ.
ಫೈರೋಜ್ ಪಾಷಾ.